ಏನ್ರಿ ಸರ, ಇವತ್ತು ಫುಲ್ ಜೋಶನ್ಯಾಗದಿರಲ್ಲ?
ಹ್ಞೂ ಅಪ್ಪ ಹುಲಿ, ಇವತ್ತು ಭಾಳ ಜೋಶ್ನಾಗದೀನಿ. ಶಿಕ್ಷೆ ಗಾಡಿಗೆ ಇವತ್ತು ಫೈನ್ ಹಾಕುದ ಹಾಕುದ. ನಾನು ಹೇಳ್ತಿ ಫ್ರಿಜ್ ಟಿವಿ ಬೇಡಲ್ಲ, ಫ್ರಿಜ್ ಟಿವಿ ಕೊಡ್ಸುದ ಕೊಡ್ಸುದ. ಬುಲ ಬುಲ್ಲ ಬುಲ ಬುಲ್ಲ, ನೀನೇ ನನ್ನ ಬುಲ ಬುಲ್ಲ ಬುಲ ಬುಲ್ಲ ಬುಲ ಬುಲ್ಲ, ನೀನೇ ನನ್ನ ಬುಲ ಬುಲ್ಲ.
ಹಾ ಸರ, ನಡೀರಿ ಸರ, ಎಲ್ಲಾರಿಗೂ ಫೈನ್ ಹಾಕುಮ. ಬುಲ್ಲ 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 ಬುಲ್ಲ, ನೀನ ನನ್ನ ಬುಲ್ಲ ಬುಲ್ಲ, ಹಾ ಬುಲ್ಲ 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 ಬುಲ್ಲ
有人，
ಬುಲ್ಲ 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 ಬುಲ್ಲ. ಸರ ಅಲ್ಲೇ ನಿಂತಿರಲ್ರಿ ಸರ, ಬರ್ರಿ ಮುಂದ.
ಆ ಹೋಗು, ಆ ಹೋಗು, ಹಂಗ ಆಡಾಡ್ಕೋತ ಹೋಗ್ಬಿಡು, ನಾ ಇಲ್ಲೇ ನಿಂದಿರ್ತೀನಿ.
有人，
ಏ ತಪ್ಪಾಯ್ತು ಬರ್ರಿ ಸರ, ತಪ್ಪಾಯ್ತು ಬರ್ರಿ, ತಪ್ಪಾಯ್ತು ಬರ್ರೋ ಲಡ್ದು ಲಾಟನ.
ಏನಂದಿಲ್ಲ?
ಏ ಏನಿಲ್ರಿ ಸರ, ಅದು ಬರ್ರಿ ಬರ್ರಿ ಅಂದೇನ್ರಿ ಸರ, ನಡ್ರಿ ಮುಂದ್ ನಡ್ರಿ ಸರ.
ಯವ್ವಾ, ನನಗೆ ಇಲ್ಲೇ ಸುಸ್ಸು ಬಂದದ, ಹೋಗ್ಬಿಡ್ತೀನಿ. ಯಾವ ಗಾಡಿ ಬಿಡಾಕ್ ಹೋಗ್ಬೇಡ. ಆ, ಏನಾರ ಬಾಳ್ ಮಾತಾಡಿದ ಅಲ್ಲಿ ನಮ್ ಸಾಹೇಬ್ ಅದಾನ, ಮಾತಾಡೋಗಣ್ಣು, ನಾನ್ ನೋಡ್ಕೋತೀನಿ ಅವನಿಗೆ.
ಹಾ ಆಯ್ತು ಹೇಳ್ರಿ ಸರ.
ಸೋ ಎನ್ನೀರೇ ಸೋಬಾನ ಎನ್ನೀರೇ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಏನ್ ಸುಖ ಐತಪ್ಪ ಸುಸ್ಸು ಐತ್ನಾಗ. ನನ್ನ ಹೆಂಡತಿಗೆ ಇವತ್ತು ಫ್ರಿಜ್ ಟಿವಿ ಕೊಡ್ತೀನಪ್ಪ.
ಸಾಬ್ರ ಸಾಬ್ರ ಸೈಕಲ್ ಬರಾಕತ್ತದ್ರಿ, ಸೈಕಲ್ ಸಾಬ್ರ.
ಏನ ಸೈಕಲ್ ಬಂತು, ಹಿಡಿ ಹಿಡಿ, ನನ್ ಸುಸ್ಸು ಆಯ್ತು, ಬಡಕನ ಹಿಡಿಯೋದು, ಫೈನ್ ಕಟ್ಟಮ್ಮ.
ಹಾ ಆಯ್ತ್ರಿ ಸರ. ಏ ಹಾಕ ಹಾಕ, ಸೈಡ್ ಹಾಕ್ ಸೈಡ್ ಹಾಕ್ ಸೈಡ್ ಹಾಕ್. ಏ ಯಾಕಲಾ ಮಗನ ಮೈ ಮ್ಯಾಗ ಬರ್ತೀಯಲ್ಲ, ಕಡಿತದೇನು ಒಳಗ ಚುಟು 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 ಅಂತೇಳಿ.
ಸರ ತುರ್ಸಾಕತೈತಿ, ಬಂದ್ ತೋರಿಸ್ತಾರನ?
ತುರ್ಸುದಿಲ್ಲ, ಒತ್ತೀನಿ ಲಾಟಿ ಬಡಿಗೆಗೆ ಮುಂದ ಖಾರ ಹಚ್ಚಿ ಎಣ್ಣೆ ಹಚ್ಚಿ ಪಕ್ಕನ ಇಡ್ತೀನಿ ಒಳಗ.
ಸರ ಎದಕ್ ತುರುಕ್ತ್ರಿ ಬಡಗಿ? ಹೆಲ್ಮೆಟ್ ಹಾಕೊಂಬಂದಿನಿಲ್ಲ.
ಏ ಅದು ನನಗೆ ಏನ್ ಹೇಳ್ಬೇಡ, ಹೆಲ್ಮೆಟ್ ಗಿಲ್ಮೆಟ್ ಅದು ಏನ್ ನನಗೆ ಹೇಳ್ಬೇಡ. ನಮ್ಮ ಸಾಹೇಬ್ ಏನ್ ಹೇಳಣ, ಸಿಕ್ ಸಿಕ್ ಗಾಡಿಗೆ ಫೈನ್ ಹಾಕಂದ ನಾ ಹಾಕಾಕತ್ತೀನಿ. ಹೆಚ್ಚು ಕಡಿಮೆ ಮಾತಾಡ್ಬೇಕಂದ್ರ ಅಲ್ಲಿ ನಮ್ಮ ಸಾಹೇಬ್ ನಿಂತಾನ, ನಮ್ಮ ಸಾಹೇಬನ್ ಕೂಡ ಮಾತಾಡ ಹೋಗು.
ಆತ್ ಹೇಳ್ರಿ, ಅವ್ರಿಗೆ ಕೇಳ್ತೀನಿ ಅಣ್ಣ.
ಹಾ ಕೇಳೋಗು ಕೇಳೋಗು ಅಲ್ಲಿ.
有人，
ನಮ್ಮ ಹುಡುಗಿದ್ದ ಬಿಳಿ ಬಣ್ಣ, ಬಿಳಿ ಬಣ್ಣ, ಬಿಳಿ ಬಣ್ಣ. ನಮ್ಮ ಹುಡುಗಿದ್ದ ಬಿಳಿ ಬಣ್ಣ, ಬಿಳಿ ಬಣ್ಣ, ಬಿಳಿ ಬಣ್ಣ. ಸರ ಸರ್ದ ಕರಿ ಹಾವ, ಕರಿ ಹಾವ, ಕರಿ ಹಾವ, ಸರ್ದ ಕರಿ ಹಾವ.
ಏನ್ಲೇ ಅಡ್ಸಿಕೆ, ಬರೀ ಕರಿಯಾವ ಕರಿಯಾವ ಅನ್ನಕತ್ತೀಯ, ನನ್ ಹುಚ್ಚು ಯಾಕೋ ಬಿಡಲಾಗೆ ಅಡ್ಸಿಕೆ.
ಸರ, ಹೆಲ್ಮೆಟ್ ಹಾಕೊಂಡ್ ಬಂದೀನ್ರಿ ಸರ. ಅವ್ರಂದ್ರ ಫೈನ್ ಕಟ್ಟನಾಕತ್ತಾರ. ಎದಕ್ ಕಟ್ಬೇಕ್ರಿ ಫೈನ್?
ಅದು ಎಲ್ಲ ಏನು ಹೇಳಕ್ ಹೋಗ್ಬೇಡ. ಫೈನ್ ಕಟ್ಟಬೇಕಂದ್ರ ಕಟ್ಟಬೇಕು, ನಮ್ ತ್ಯಾಗದ ರೂಲ್ಸ್ ಅದ.
ಅದು ಅಂತ ರೂಲ್ಸ್ ರೀ ಸರ? ಹೆಲ್ಮೆಟ್ ಹಾಕೊಂಬಂದ್ರ ರೂಲ್ಸ್ ಐತ್ರಿ, ಹಾಕೊಂಬಂದಿನಿ ಸರ್. ಫೈನ್ ಕಟ್ಟೋದಿಲ್ಲ ಅಂತ ಕಟ್ಟೋದಿಲ್ಲ ಸರ್. ಇದು ನಮ್ಮ ರೂಲ್ಸ್ ನೋಡಿ ಸರ್.
ಹಂಗಂದ್ರೆ ಹೆಂಗಪ್ಪ? ಇದು ಹೋಗೋ ರೋಡ್ ಅದ, ಬರೋ ರೋಡ್ ಅಲ್ಲ. ಲಡ್ದು ಲಾಟನ.
ಇದು ಹೋಗೋ ರೋಡ, ಇದು ಬರೋ ರೋಡ. ನಾ ಮನೆಗೆ ಹೊಂಟೀನಿ. ಮತ್ತು ನಮ್ಮ ರೋಡ್ ಯಾವ್ದ್ರಿ ಸಾವಿರ?
ನಿಂದ ಅಪ್ಪ ಹೋಗೋ ರೋಡ್ ಐತಿ.
ಸರ, ನಮ್ಮ ಮನೆ ಹೋಗೋ ರೋಡ್ ಐತ್ರಿ ಸರ. ತಪ್ಪ ಯಾರ್ದ್ರಿ ಸರ?
ತಪ್ಪು ನಂದೈತಿ.
ತಪ್ಪ ನಿಂದಿತ್ತಂದ್ರ ನನ್ಗೆ ಯಾಕೆ ಹಿಡ್ದೇವು?
ಸರ ಸರ ಫೈನ್ ಇಸ್ಕೊಂಡ್ರಿ ಸರ. ನಡ್ರಿ ಸರ, ಒಂದ್ ಕ್ವಾರ್ಟರ್ ಹಾಕಿ ಬರ್ಮು, ನಡ್ರಿ ಬರ್ರಿ.
ಫೈನ ಕೊಟ್ಟಿಲ್ಲ, ಅವ ನನಗ ಹೊಡ್ದು ಹೋದ. ಹೋಗು ರೋಡ್ ಇದೆ, ಬರೋ ರೋಡ್ ಅಲ್ಲ.
ಸರ ನೀವೇನ್ ಹೇಳಿದ್ರಿ ಸರ? ಸಿಕ್ ಸಿಕ್ಕವ್ರ ಗಾಡಿ ಹಿಡಿ ಅಂದಿದ್ರಿ ಸರ. ನಾ ಸಿಕ್ ಸಿಕ್ಕವ್ರ ಗಾಡಿ ಹಿಡಿಯಾಕತ್ತೀನ್ರಿ. ನೀವು ರೂಟ ಅದು ಏನ್ರ ಹೇಳಿದ್ರಿ ಏನ್ ಸರ್ ನನಗೆ ಮೊದಲ?
ಹ್ಞೂ ಆಯ್ತು ಮರ್ರೆ, ಈಗ ಯಾವ ರಾಂಗ್ ರೂಟ್ ಬರ್ತಾವ ಅವ ಒಟ್ಟ ಹಿಡಿ.
ಹಂಗ ಹೇಳ್ರಿ ಸರ ನೀವು. ಸರ ಅಲ್ಲಿ ಅವನೊಬ್ಬ ಬರಾಕ್ತಾನ, ಫೈನ್ ಹಾಕೊಂಬರ್ರಿ ಪಟ್ಟ ನಡ್ರಿ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನ ಚಂದ ಐತಿ ನೋಟ ಹೊಡಿಶಾಳ ಕುದಳ ಕಟ್ಟ, ಏನ ಚಂದ ಐತಿ ನೋಟ ಹೊಡಿಶಾಳ ಕುದಳ ಕಟ್ಟ.
ಏ ನಿಂದಿರ್ಲೆ ನಿಂದಿರ್ಲೆ, ಫೈನ್ ಕಟ್ ನಡಿ, ನಡ್ಕೋತ ಬರ್ತೀಯ ಮಗನೇ.
ಸರ ಎದಕ್ರಿ ಸರ, ನಾ ನಡ್ಕೋತ ಬರತ್ತೀನಿ ಇಲ್ರಿ, ನಾ ಯಾಕ್ ಕಟ್ಬೇಕ್ರಿ ಫೈನ?
ಏ ಲಡ್ದು ಲಾಟನ, ನೀನ್ ನಡ್ಕೋತ ಬರೋದಕ್ಕ ಫೈನ್ ಕಟ್ಟನಾಗ್ತೀನಿ.
ಯಾಕ್ರಿ ಸರ?
ರೋಡ್ ಮ್ಯಾಗ ಅಡ್ಡಾಡ್ಬೇಕಂದ್ರ ಗಾಡಿ ತಗೊಂಡ್ ಅಡ್ಡಾಡ್ಬೇಕು, ಹಂಗ ಅಡ್ಡಾಡಿದಂದ್ರ ಫೈನ್ ಹಾಕ್ತೀನಿ.
ಸರ ನನ್ನ ಕಡೆ ಗಾಡಿ ಇಲ್ರಿ, ನೀವು ಒಂದ್ ಗಾಡಿ ಕೊಡ್ಸ್ರಿ, ಅಡ್ಡಾಡ್ತೀನ್ರಿ ನಾ.
ಏ ಅರ್ಸಿಕೆ ಬಾಲೆ ಇಲ್ಲಿ, ನಾನು ನಿನ್ ಗಾಡಿ ಕೊಡ್ಸ್ಬೇಕಾ? ಸೀದಾ ಫೈನ್ ಕಟ್ತಿ ಇಲ್ಲ ಸ್ಟೇಷನ್ಗೆ ರುಬ್ಬಂದೆ.
ಸರ ನನ್ನ ಕಡೆ ರೊಕ್ಕ ಇಲ್ರಿ.
ರೊಕ್ಕ ಇಲ್ಲ ಮಗನೇ, ಅಡ್ಡಾಡಕ್ ಬರ್ತದೇನ?
ಹ್ಞೂ ರೀ ಬರ್ತೈತ್ರಿ.
ನನಗ ವಾದ ಮಾಡ್ತೀಯ ಲಡ್ದು ಲಾಟನ?
ಸರ ಅಲ್ಲೊಂದ್ ಗಾಡಿ ಬರತೈತ್ರಿ ಸರ.
ಸರ.
ಏನಾತುಲೇ?
ಅವ ಓಡ್ ಹೊಂಟಾನ ಲಡದು ಲಾಟನೆ.
ಬಾರೋ ಲಡ್ದು ಲಟ್ಟನ್ ಹಿಡಿಯಮ್ಮ ಅವನಿಗೆ. ಕಾಲಾಗ ಬರಾಕ್ತದಲ್ಲ.
有人。